ಎಲೆ ಅಡಿಕೆ ಆದ್ರೆ ಹಾಕೋತೇನೆ ತಡೆಯವ, ಒಟ್ಟ ಮುಂಜಾನೆಯಿಂದ ಎಲೆ ಅಡಿಕೆ ಅನ್ನೋದು ಹಾಕೊಂಡಿಲ್ಲ ನೋಡು. ಅಜ್ಜಿ ಅಜ್ಜಿ, ನಂಗೂ ಎಲೆ ಅಡಿಕೆ ಕೊಡು. ಕೊಡ್ಬೇಡ್ರಿ ಅತ್ತೆ, ಅವನಿಗೆ ಎಲೆ ಅಡಿಕೆ ಹಾಕೊಂಡು ಹಾಕೊಂಡು ಹಲ್ಲೆಲ್ಲ ನೋಡ್ರಿ ಹೆಂಗ್ ಕೆಂಪಂಗ್ ಮಾಡ್ಕೊಂಡಿದ್ದಾನೆ. ಸರಿಯಾಗಿ ಬ್ರಷ್ ಮಾಡಲ್ಲ ಏನಿಲ್ಲ, ಎಲೆ ಅಡಿಕೆ ಹಾಕೋತಾನಂತ. ಬ್ರಷ್ ಮಾಡ್ತೀನಲ್ಲಮ್ಮ, ಬೆಳಗ್ಗೆ ಸಾಯಂಕಾಲ. ನೋಡಿ ಎಷ್ಟು ಬೆಳ್ಳಗಿದಾವ ನನ್ನ ಹಲ್ಲು. ನೋಡಿ ಎಷ್ಟು ಬೆಳ್ಳಗಿದಾವ. ಹೌದೌದು, ಭಾರಿ ಬೆಳ್ಳಗಿದಾವ ಬಿಡು. ನೋಡಜ್ಜಿ, ಅಮ್ಮ ಹೆಂಗಂತೈತೆ. ಹ್ಞೂ ಅಪ್ಪ, ಯಾಕರೇನ ಬೆಳ್ಳಗಿದಾವಲ್ಲ ನಿನ್ನ ಹಲ್ಲೇನ್ ಕರ್ರಗಿದಾವ? ಬೆಳ್ಳಗಿದಾವ. ಆತ ತಗೋ, ಭಾಳ ಎಲೆ ಅಡಿಕೆ ಹಾಕೋಬಾರ್ದು ಮಕ್ಕಳು, ಹಲ್ಲೆಲ್ಲ ಕೆಂಪಗಾಗಿ ಬೇಗ ಉದುರು ಹೋಗ್ತಾವ. ಅದಕ್ಕೆ ಒಂಚೂರೇ ಚೂರು ಎಲೆ ಅರ್ಧ, ಅದಕ್ಕೆ ಒಂಚೂರು ಸುಣ್ಣ ಮತ್ತೊಂದು ಸ್ವಲ್ಪ ಅಡಿಕೆ ಹಾಕಿ ಕೊಡ್ತೀನಿ, ಹಾಕೋ. ಹ್ಞೂ ಆಯ್ತಜ್ಜಿ. ಕೊಡ್ಬೇಡ್ರಿ ಬಿಡ್ರಿ ಅತ್ತೆ ಅವನಿಗೆ. ಇರ್ಲಿ ಬಿಡ, ಒಂಚೂರ ಚೂರು ಎಲೆ ಅರ್ಧ ಕೊಡ್ತೀನಿ, ಹಾಕೊಂಡೆ ಇಲ್ಲ ಆಟ ಆಡ್ತಾನೆ. ಅಲ್ಲಪ್ಪ, ಇಲ್ಲ ಆಟ ಆಡ್ಬೇಕು ನೋಡಿ, ಈಗ ಹೇಳತ್ತೀನಿ. ಬಾಲ್ ತಗೊಂಡ್ ಬಿಸ್ಲಾಗ ಹೋದ್ನಿ, ಪಟಾಕಿ ಹಚ್ಚಕ್ ಹೋದ್ನಿ ಅಂತ ಅಂದೆ ಅಂದ್ರೆ ಕೋಲ ತಗೊಂಡ್ ಬರ್ತೀನಿ. ಹ್ಞೂ, ಇಲ್ಲ ಆಟ ಆಡ್ತೀನಿ ಅಜ್ಜಿ. ಹ್ಞೂ ಜಾನ, ಇಲ್ಲ ಆಟ ಆಡ್ಬೇಕಪ್ಪಯ್ಯ, ಬಿಸ್ಲಾಗದು ಹೋಗಾಕ ಹೋಗ್ಬಾರ್ದು, ಬಿಸ್ಲಾಗ ಹಾವು ಪಾವು ಅಡ್ಡಾಡ್ತಾ ಇರ್ತಾವ. ಇಲ್ಲ ಮನೆ ಮುಂದೆ ಆಟ ಆಡ್. ಪುಟ್ಟಿ ಅಕ್ಕ ಬರೋವರೆಗೂ ಇನ್ನೇನು 4 ಗಂಟೆಗೆ ಬರ್ತಾಳೆ. ಆವಾಗಲೇ ಹುಡ್ಕೊಂತ ಹೋಗಿನಿ. ಇವನು ಶಾರದಾ ಇಲ್ಲ, ಅವ್ರ ಕಟ್ಟಿಗೆ ಇದಾವ ನೋಡು, ಹೊರಗೆ ಇಟ್ಟಿದಾರ ಅವ್ರು ಒಣಗಾಕಂತ. ಅದ್ರ ಪಕ್ಕಕ್ಕೆ ಹೋಗಿ ಚಿಮ್ನಿ ಹಚ್ಚಿದನವ. ಏನ್ ಮಾಡ್ತಿ, ಎಲ್ಲಾದ್ರೂ ಕಿಡಿ ಗಿಡಿ ಸಿಡ್ದು ಹತ್ಕೊಂತಿತ್ತಂದ್ರ ಉಷ್ಟು ಅವು ಕಟ್ಟಿಗೆ ಕಟ್ಟಿಗೆನ ಭಸ್ಮ ಆಗ್ತಿದ್ವು ಅವ. ಅದಕ್ಕ ಕೈಯಾಗ ಹಿಡ್ಕೊಂಡು ನೆಲಕ್ ತಿಕ್ಕಿ ತಿಕ್ಕಿ ಎಲ್ಲ ಬಿಸಾಕ್ ಬಂದವ. ಅಯ್ಯೋ ಹೌದ್ರಿ? ಹ್ಞೂ ನವ, ಸಣ್ಣ ಹುಡುಗರಿಗೆ ಗೊತ್ತಾಗಲ್ಲ ಮತ್ತೆ. ಅದಕ್ಕೆ ಕೈ ಹಿಡ್ಕೊಂಡು ಬನ್ನಿ. ಮತ್ತೆ ಎಷ್ಟು ಪಟಾಕಿ ಹಚ್ಚಿ ಖಾಲಿ ಮಾಡ್ತಿದ್ದ ಏನು. ಅದಕ್ಕೆ ಇವತ್ತು ಗಣಪತಿ ವಿಸರ್ಜನೆ ಮಾಡಕ್ ಬೇಕಾಕೇತಪ್ಪ, ಸಾಕು ಇವತ್ತಿಗೆ, ರಾತ್ರಿಗೆ ಹಚ್ಚುವಂತೆ ಅಂತ ಹೇಳಿ ಸಮಾಧಾನ ಮಾಡಿ ಕರ್ಕೊಂಡು ಬಂದವ. ಆತಾತೆ, ಮೊದಲೇ ಎಲೆ ಅಡಿಕೆ ಹಾಕೋತೀನಿ ತಡೆಯವ. ಗಂಗಾ, ಈ ತಗೋ. ಯಾರಿಗ್ರಿ ಇದು? ಗುಂಡನಿಗೆ ಕೊಡಾತೀರಿ? ಬ್ಯಾಡ್ರಿ ಅತ್ತೆ, ಇಷ್ಟೊಂದು ಎಲೆ ಯಾಕೆ ಕೊಡಾತೀರಿ ಅವನಿಗೆ? ಏ ಇಲ್ಲವ, ಅವನಿಗೆ ಇಷ್ಟಕೊಂಡು ಎಲೆ ಎಲ್ಲಿಂದ ಕೊಡ್ಲಿ? ನೀನೊಂದು ಅರ್ಧ ಎಲೆ ಅರ್ಧ ಹಾಕು. ನಂಗೆ ಬ್ಯಾಡ್ರಿ ಅತ್ತೆ, ಅರ್ಧ ಎಲೆ ಅರ್ಧ ಕೊಡ್ರಿ, ಇಲ್ಲ ಅವನಿಗೆ ಅಷ್ಟ ಕೊಡ್ತೀನಿ. ನನ್ಗೆ ಅದು ಹಾಕೊಂಡ್ರೆ ತಲೆ ಸುತ್ತ ಬರ್ತೈತ್ರಿ, ಏನೇನೋ ಗೊತ್ತಿಲ್ಲ. ಅಯ್ಯೋ ಇರ್ಲಿ ತಗೊಳವ, ಹಾಕೋ. ತಲೆ ಸುತ್ತ ಬಂದ್ರೆ ಸಕ್ಕರೆ ಇಲ್ಲ ಒಂದ್ ಸ್ವಲ್ಪ ಏಲಕ್ಕಿ ಹಾಕೊಳ್ಳಂತೆ, ಹಾಕೋ, ಏನಾಗಲ್ಲ. ನೀವು ತಿಂಗಳಿಗೆ ಒಂದ್ ಸತಿನ ಇಲ್ಲ 2 ಸತಿ ಕೊಡ್ತೀರಿ, ಹಾಕೋಬೇಕಾದ್ರೆ ಇವ್ರು ನೋಡಿ ದಿನಾ ಹಾಕೋತೀನಂತ ಕಿಂಡಲ್ ಮಾಡ್ತಾರ್ರಿ ನನಗೆ. ಹೆಂಗೋ ಬಿಡವ, ಈಗ ಮಂಟಪದ ಹತ್ರಕ್ಕೆ ಹೋಗಿದ್ದಾನೆ, ಅವ್ನು ಬರೋ ಅಷ್ಟ್ರಲ್ಲಿ ಜಲ್ದಿ ಎಲ್ಲರಿಕೆ ಹಾಕೊಂಡು ನೀರು ಮುಖ ಸುಗಿಯವ, ಗೊತ್ತಾಗಲ್ಲ. ಊಟ ಮಾಡಿ ಹೋಗಿದ್ದಾನೆ ಇಲ್ಲ ಅವನು? ಊಟ ಮಾಡಿ ಹೋಗಿಲ್ರಿ, ಅವ್ರ ಮನ್ಯಾಗ ಅಲ್ಲ ಪ್ರಸಾದ ಊಟ ಮಾಡ್ತೀನಂತ ಹೋದ್ರಿ. ಹೌದೇನು, ಒಮ್ಮೆಲೆ ಮಧ್ಯಾಹ್ನಕ್ಕ ಬರ್ತಾನ ಅವನಿಗೆ? ಹ್ಞೂ ಹೌದ್ರಿ. ಹ್ಞೂ ಹ್ಞೂ ಕೊಡ್ತೈತಿರಪ್ಪ ಯಾಗಂಗ, ಅವನಿಗೆ ಮೊದಲು ಒಂಚೂರು ಎಲೆ ಹರಿದು ಕೊಡವ. ಈ ತಗೋ. ನೋಡವ, ನಮ್ಮ ಮುದುಕ ಅಡಿಕೆ ಹೆಂಗ್ ಜಗಿಯತಾನೆ. ಕುಟುಂಬ ಕುಟುಂಬ ಅಂತ ಶಬ್ದ ಬರತೈತೆ, ಹಲ್ಲು ಗಟ್ಟಿ ಇದಾವ ಮತ್ತೆ ಜಗಿತಾನವ. ನಾ ಒಂದ್ ಅಡಿಕೆ ಜಗಿಬೇಕಂದ್ರೆ ಸೀದಾ ಅರ್ಧ ಗಂಟೆ ಹಿಡಿತೈತೆ.
ಏ ಮುದುಕ ಅಲ್ಲ ಜಿ, ಹೀರೋ ನಾನು. ಹೀರೋ ಯಾರಾದ್ರೆ ಎಲ್ಲೆಡ್ಕೆ ಹಾಕೋತಾರ ಕೇಳ್ರಿ ಅವನಿಗೆ. ಒಂದೊಂದ್ ಪಿಕ್ಚರ್ನಾಗ ಹಾಕೋತಾರ ಬಿಡವ, ಸುಮ್ಮನೆ ಯಾಕೆ ಕಳಿಸ್ತಿ ಅವನಿಗೆ. ಆತಾತ ಅಪ್ಪಯ್ಯ ಹೋಗ್, ಎಲೆ ಅಡ್ಕೆ ಹಾಕೊಂಡು ಎಲ್ಲ ಆತ, ಬಾಲ್ ತಗೊಂಡೋಗಿ ಒಳಗ್ ರೂಮ್ನಾಗ ಆಟ ಆಡೋಗು. ಹ್ಞೂ ಆಯ್ತಜ್ಜಿ. ರಾಜ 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 ರಾಜ, ನನ್ನ ಗಲ್ಲಿಗೆ ನಾನೇ ಮಹಾರಾಜ. ಹೇ ಹೇ ರಾಜ ರಾಜ ಶಿವರಾಜ, ಕಲ್ಲು ಮುಳ್ಳಲ್ಲಿ ಇದ್ದ ಬಂದ ರೋಜ. ಹೇ ಹೇ ಹೇ. ನೋಡವ, ಶಿವರಾಜ್ ಕುಮಾರ್ ಪಿಕ್ಚರಿಂದ ಹಾಡು ಹಾಡ್ಕೊಂತ ಹೋಗತ್ತ ನಿನ್ ಮಗ. ಹ್ಞೂ ನೋಡ್ರಿ, ಈಗ ಸಮಾಧಾನ ಆತ್ ನೋಡವ ನನಗೆ. ಊಟ ಮಾಡಿ ಒಂಚೂರು ಎಲೆ ಅಡಿಕೆ ಹಾಕೊಂಡ್ರನ ಸಮಾಧಾನ ಆಕೈತೆ. ಇವ್ರೆಲ್ರು ಈ ಕಡೆ ಬರತಾರಲ್ಲವ, ಸರೋಜಾ, ರೇಖಾ, ಸುಶೀಲಾ. ಹ್ಞೂ ಹ್ಞೂ ಬರ್ರಿ ಬರ್ರಿ. ರಂಗೋಲಿ ನೋಡವ, ನಮ್ ಗಂಗಾ ಎಷ್ಟ್ ಚಂದ ಬಣ್ಣ ತುಂಬಿ ಹಾಕಿದಾಳೆ. ನಮ್ಗಿಂತ ಹಾಕಕ ಬರಲ್ಲವ, ಯಾವ್ದೋ ಒಂದ್ ಹಾಕ್ ನಡಿ ಅಂದ್ಬಿಡ್ತೀವಿ, ಸೊಟ್ಟ ಬಟ್ಟ ಆಗಿರ್ತೈತೆ. ಎಷ್ಟ್ ಚಂದ ಆಗೈತೆ. ರೇಖಾ, ಸರೋಜಾ, ರಂಗೋಲಿ ತುಳಿದ್ರ ಮತ್ತೆ ಮ್ಯಾಲಿಂದ ದಾಟ್ ಬರವ. ಹ್ಞೂ ಹ್ಞೂ ಅತ್ತೆ ಸೊಸೆದ ಹಬ್ಬ ಭಾರಿ ಜೋರೈತ್ ನಿಮ್ದು. ಅಯ್ಯೇ ಎಲ್ಲಿ ಜೋರ್ ಬಾರವ, ವರ್ಷ ವರ್ಷ ಮಾಡ್ದಂಗ ಮಾಡ್ತೀವಿ ನಾವು ನೀವು ಎಲ್ರು. ಈಗ ಊಟ ಮಾಡ್ಕೊಂಡ್ ಬಂದು ಎಲೆ ಅಡ್ಕೆ ಹಾಕೊಂಡ್ ಕೂತಿದ್ವಿ, ಅಷ್ಟ್ರಲ್ಲಿ ನೀವು ಬಂದ್ರಿ ನೋಡಿ. ಅಯ್ಯೇ ನೀನ್ ಯಾಕೆ ಅಲ್ಲಿ ಕುಂತೀವ? ಇಲ್ಲಿ ಚಾಪೆ ಮೇಲಾದ್ರ ಬಾ. ಇರ್ಲಿ ತಗೋ, ನೆಲದ ಮೇಲೆ ಕುಂತ್ರೆ ಏನಾಕೈತೆ? ಏನಾಗಲ್ಲ, ಅದಕ್ಕೆ ಏನಾಕೈತೆ? ಸಗಣಿಯಿಂದ ಸಾರಿಸಿರೋ ನೆಲ ಇನ್ನೂ ತಂಪಿರ್ತೈತೆ. ಮತ್ತೆ ಹೊಸ ಸೀರೆ ಹಾಕೊಂಡೇನೋ, ಸೀರೆ ಗೀರೆ ಹಾಕೊಂಡಿತ್ತಂತ ಈ ಕಡೆ ಚಾಪೆ ಮೇಲೆ ಬಾರವ ಅಂತ ಕರದ್ನಿ. ಅಯ್ಯ ಎಲ್ಲಿದ್ ಹೊಸ ಸೀರೆ ಯಾಕ, ದಿನಾ ಉಡೋದ ಇದು. ಹೌದೇನ, ಮತ್ತೆ ಒಂದ್ ದಿನಕ್ಕೂ ಉಟ್ಕೊಂಡಿದ್ದ ನೋಡಿಲ್ಲಲ್ಲವ ನಾನು. ಅಯ್ಯ ಮಸ್ತ್ ಸತಿ ಉಟ್ಕೊಂಡಿನಕ್ಕ, ನೀನ ನೋಡಿಲ್ಲ ಅನಸ್ತೈತೆ. ಈಗೇನ ತಗೋ, ಯಾವತ್ತು ಉಟ್ಕೋತೀನಿ ಅವತ್ತು ಬಂದು ತೋರಿಸ್ ಹೋಗ್ತೀನಂತ ನಿನ್ಗೆ. ಅಲ್ಲಲ್ಲ ಸರ್ಜಿ, ಏನ್ ಲೇ ಇದು ಕತ್ತಾಕ್ ಲಕ್ಷ್ಮಿ ಅವರ ಲಂಗ ಡೌನಿ ಹಾಕೊಂಡ ಏನ್ ಭಾರಿ ಮಿಂಚಾಗತ್ತಿ ಇವತ್ ನೀನು. ಹಂಗೇನಿಲ್ಲಕ್ಕ, ನನ್ನ ತಂಗಿದಿದೆ, ಆಕೆಗೆ ಹೊಟ್ಟೆ ಬಂದೈತಲ್ಲ, ಆಗಲ್ಲ ಭಾಳ ಸಿಟ್ಟಾಗತೈತೆ, ನೀನ ಹಾಕೋ ತಗೊಳಕ ಅಂತ ಕೊಟ್ಟಿದ್ದಾಳೆ ನನಗೆ. ಹೆಂಗ್ ಕಾಣತೀನಿ? ಏ ಭಾರಿ ಮಸ್ತ್ ಕಾಣತಿ ಬಿಡವ, ಈಗ ಹುಡುಗಿ ಕಂಡಂಗ್ ಕಾಣತಿ ನೋಡು. ಸುಶೀಲಾ ಇಂದ ಬರಾತಿದ್ದಿ ನೋಡು, ಸುಶೀಲಾ ನಮ್ಮ ಮನೆಗೆ ಯಾವ ಹುಡುಗಿ ಕರ್ಕೊಂಡ್ ಬರತಾಳ ಅನ್ನತೀನಿ ನಾನು. ನೋಡಿದ್ರ ನಮ್ಮ ಸರ್ಜಿನ ಈಕಿ. Thanks ಗಿರಿಜಕ್ಕ. ಗಿರಿಜಕ್ಕ ಕೊಡು ನಮ್ಗೂ ಒಂದ್ ಸ್ವಲ್ಪ ಎಲೆ ಅಡಿಕೆ ಹಾಕೋತೀವಿ. ಎಲೆ ಭಾಳ ಇಲ್ಲವ, ಎರಡ ಎರಡು ಎಲೆ ಇದಾವ. ಮತ್ತೆ ಸಾಯಂಕಾಲ ಹಾಕೊಳಕ್ ಬೇಕಾಕೈತೆ ನನಗೆ. ನಮ್ಮ ಮನೆಯವರು ಮತ್ತೆ ಪಟ್ನಕ್ಕೆ ಹೋಗಿದ್ದಾರೆ, ಯಾರು ತಂದು ಕೊಡ್ತಾರೆ? ಅಲ್ಲಿ ಓಣ್ಯಾಗ ಮತ್ತೆ ಗಣಪತಿ ಅದು ಕುಂದ್ರಿಸಿದ್ದಾರೆ, ನಾ ಅಂತೂ ಹೋಗಲ್ಲವ. ಅದಕ್ಕೆ ಇರಲಿ. ಈಗ ಎಲ್ಲಿ ಎಲೆ ಅಡಿಕೆ ಹಾಕೋತೀರಿ? ನಡ್ರಿ, ಹೆಂಗೋ ಬಂದಿರಿ, ಊಟ ಮಾಡ್ರಿ ಒಂದ್ ಸ್ವಲ್ಪ. ಗೋಧಿ ಹುಗ್ಗಿ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಹೋಳಿಗೆ, ಬದ್ನೆಕಾಯಿ ಪಲ್ಯ ಎಲ್ಲ ಐತ್ ನಡ್ರಿ. ಊಟ ಅದು ಏನು ಬೇಡಕ್ಕ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡನ ಬಂದೀವಿ ನಾವೀಗ. ಎಲೆ ಅಡಿಕೆ ಅಷ್ಟೇ ಕೊಡು ಸಾಕು ನಮ್ಗೆ. ಮುಂಚೆ ಆದ್ರೆ ಹೇಳಿಟ್ಟಿದ್ರೆ ಊಟಕ್ಕೆ ಮೂವರು ಇಲ್ಲ ಬಂದ್ಬಿಡ್ತಿದ್ವಿ, ನೀನು ಈಗ ಹೇಳಿದ್ರೆ. ಹ್ಞೂ ಹ್ಞೂ ಹೌದೇನವ, ಇಲ್ಲಿ ಕೆಲಸ ಬಕ್ಸ ಎಲ್ಲ ಬಿಟ್ಕೊಟ್ಟು ನಿಮ್ ಕರೆಯಾಕ ಬರೇ ಬರ್ತೀನಿ ನಾನು. ಈಗ ಏನಾಗತ್ತೆ ತಗೊಳ್ರಿ ಇರ್ರಿ, ಇಲ್ಲ ಮಧ್ಯಾಹ್ನದ ಊಟ ಮಾಡಿ ಒಮ್ಮೆಲೆ ರಾತ್ರಿಗೀಗ ಹೋಗುವಂದ್ರಿ, ಇಲ್ಲ ಅಂತಂದ್ರೆ ರಾತ್ರಿಗೂ ಊಟ ಮಾಡ್ರಿ, ನಾನು ನಿಮ್ಮ ನಿಮ್ಮ ಮನೆಗಳಿಗೆ ಬ್ಯಾಟ್ರಿ ತಗೊಂಡ್ ಬಂದು ಬಿಡಾಕ್ ಬರ್ತೀನಿ. <laughs> ಬೇಡಕ್ಕ, ನಮ್ಮ ಅತ್ತೆ ಬುದ್ಧಿ ಗೊತ್ತಾಯ್ತಲ್ಲ ನಿನ್ಗೆ, ಮತ್ತೆ ಕಟ್ಟಿಗೆ ತಗೊಂಡ ನಿಮ್ಮ ಮನೆ ಹತ್ರಕ್ಕ ಬಂದ್ಬಿಡ್ತೈತೆ. ಹ್ಞೂನಕ್ಕ, ನಂದು ಅದ ಕತೆ. ಸುಶೀಲಕ್ಕ ಅವ್ರದ್ದು ಅತ್ತೆ ಕಟ್ಟಿಗೆ ತಗೊಂಡ್ ಬಂದ್ರೆ ನಮ್ಮ ಮನೆಯವ್ರು ನಂಗೆ ದೊಣ್ಣೆನ ಹಿಡ್ಕೊಂಡ್ ಬರ್ತಾರೆ. ಇಲ್ಲ ಒಂದ್ 5 ನಿಮಿಷ ಹೋಗಿ ಬರ್ತೀನಿ ತಡ್ರಿ ಅಂತ ಬಂದೀನಿ ನಾನು. ನಿನಗೆ ನಿಮ್ಮ ಅತ್ತೆ ಕಟ್ಟಿಗೆ ತಗೊಂಡ್ ಬರ್ತಾರೆ, ನಿನಗೆ ನಿಮ್ಮ ಮನೆಯವ್ರು ದೊಣ್ಣೆ ತಗೊಂಡ್ ಬರ್ತಾರೆ. ಸರೋಜ, ನಿನಗೆ ಯಾರೇನ್ ತಗೊಂಡ್ ಬರ್ತಾರವ?
<laughs> ನನಗೆ ಯಾರು ಏನು ತಗೊಂಡ್ ಬರಲ್ಲಕ್ಕ, ಎಲ್ಲಿ ಹೋಗಿದ್ದಾಳೆ ಈಕಿ, ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಹುಡ್ಕಾಕ್ ಬರ್ತಾರ ಅಷ್ಟೇ ನೋಡು. ಹ್ಞೂ ಹ್ಞೂ ಅದು ಕರೆನ ಬಿಡವ. ಈಗೇನ್ ನೀವು ಊಟ ಮಾಡಲ್ಲ? ಖರೇನು ಬೇಡಕ್ಕ, ಬರ್ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ ಬಂದಿನಿ, ನನಗಂತೂ ಬೇಡ, ಇವರಿಬ್ರು ಮಾಡ್ತಾರೆ ನೋಡಕ್ಕ. ಸುಶೀಲಕ್ಕ, ರೇಖಾ, ಹೋಗ್ರಿ ಒಂದ್ ಸ್ವಲ್ಪ ಊಟ ಮಾಡಿ ಬರ್ರಿ. ಹ್ಞೂ, ಎಷ್ಟು ಚಂದ ಹೇಳಿದ್ಲವ ಊಟ ಮಾಡೋಗ್ರಿ ಅಂತ. ನನಗಂತೂ ಬೇಡವ, ಊಟ ಮಾಡ್ಕೊಂಡ ಬಂದಿನಿ ನಾನು. ಈಗ ಊಟ ಮಾಡಿದ್ರೆ ಕುತ್ತಿಗೆಗ ಬರ್ತೈತೆ, ಬೇಕಿದ್ರೆ ನೀವಿಬ್ರು ಮಾಡೋಗ್ರಿ, ನನಗೆ ಬೇಡ. ಹೇಳಿಲ್ಲ ಬಂದ ತಕ್ಷಣಕ್ಕೆ ಎಲ್ಲ ಅಡ್ಕೆ ಅಷ್ಟೇ ಕೊಡಕ್ಕ, ಹೊಟ್ಟೆ ತುಂಬ ಊಟ ಮಾಡಿನ ಬಂದೀವಂತೆ. ಅಕ್ಕ ನಡ್ರಿ, ನೀವಾದ್ರ ಒಂದ್ ಸ್ವಲ್ಪ ಊಟ ಮಾಡ್ರಿ. ಬೇಡ ಗಂಗಾ, ಬರ್ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡನ ಬಂದೀವಿ. ಹ್ಞೂ, ನಾನು ಅಷ್ಟೇ. ಹ್ಞೂ ಹ್ಞೂ ಹಾ ತಗೊಳ್ರವ, ಬೇಡ ಅಂತಂದ್ರೆ ಬೇಡ, ಏನ್ ಮಾಡಕ್ ಬರ್ತೈತೆ. ನಮ್ ಗಣಪತಿ ಬಪ್ಪ ಕೈ ಮುಗಿದು ಪ್ರಸಾದ ಆದ್ರ ತಿನ್ನುವಂತ್ರಿ ನಡ್ರಿ. ಹ್ಞೂ ಹ್ಞೂ ಆತಕ್ಕ ಪ್ರಸಾದ ತಗೊಳ್ತೀವಿ. ಇದು ಗಿರಿಜಕ್ಕ, ಗಣಪತಿ ಯಾವತ್ತು ವಿಸರ್ಜನೆ ಮಾಡ್ತೀರಿ ನೀವು? ಇವತ್ತ ಮಾಡ್ತೀವವ್ವ. ನೀವು? ನಾವು 3 ದಿನಕ್ಕೂ ಇಲ್ಲ 4ನೇ ದಿನಕ್ಕೆ ವಿಸರ್ಜನೆ ಮಾಡ್ತಿದ್ವಿ. ಹಂಗಲ್ಲಕ್ಕ, ಇವರು ಗಂಡು ಮಕ್ಳು ನಾಳೆನ ಕರಿ ಅನ್ನತ್ತಾರಲ್ಲಕ್ಕ, ಅದಕ್ಕೆ ಇವತ್ತು 3 ದಿನ ಆಕೈತೆ, ಯಾರ್ಯಾರು ಗಣಪತಿ ಹೋಗೈತೆ ಕೇಳ್ಕೊಂಡ್ ಬರೋನ್ ಬಾ ಅಂತ ಕರ್ಕೊಂಡ್ ಬಂದ್ನಿ ಇವ್ರಿಗೆ. ಹ್ಞೂ ನಾವ ನಾಳೆನ ಕರಿ ಅನ್ನತ್ತಾರ, ಭರ್ಜರಿ ಅವ್ರು ಪಟ್ಲಿ ತರಕ್ ಹೋಗೋದೇನು ಮೀಟಿಂಗ್ ಏನು, ಅದಕ್ಕೆ ಇವತ್ತು 3 ದಿನ ಆಕೈತೆ, ಇವತ್ತ ಮಾಡ್ಬಿಡೋಣ ಅಂತ ಅನ್ಕೊಂಡಿವಿ. ನೋಡ್ರಿ, ಎಡೆ ಮಾಡಿ ಒಂದ್ ಸ್ವಲ್ಪ ಪೂಜೆ ಮಾಡಿ ಗಣಪತಿ ಬಪ್ಪ ಕಳ್ಸೋಣ. ಹ್ಞೂ ಹ್ಞೂ ಹಾ ತಗೊಳಕ ಹಂಗ ಮಾಡೋಣಂತ. ಸರೋಜಾ, ರೇಖಾ ನಡ್ರವ, ಗಣಪತಿ ಬಪ್ಪಾಗ ಒಂದ್ ಸ್ವಲ್ಪ ಕೈ ಮುಗ್ದು ನಮ್ಮ ನಮ್ಮ ಮನೆಗಳಿಗೆ ಹೋಗೋಣ ನಡ್ರಿ. ಮತ್ತೆ ಗಣಪತಿ ಬಪ್ಪ ಹೋಗ್ತಾರೆ ಇವತ್ತು, ಎಲ್ಲ ಭಾಳ ಕೆಲಸ ಇರ್ತೈತೆ, ಮತ್ತು ನಮ್ಮ ಅತ್ತೆ ಓದಾಕೆ ಆ ಕಡೆಗೆ ಇದ್ದಾಳಂತ ಅನ್ಕೊಂಡ್ಬಿಡ್ತೈತೆ. ಹ್ಞೂ ಬರ್ರಿ ಅಕ್ಕ ಹೋಗೋಣ. ಅಯ್ಯಯ್ಯಯ್ಯಯ್ಯಯ್ಯ, ನೋಡಕ ಎರಡು ಕಣ್ ಸಾಲ್ದವ ಯವ. ಗಿರಿಜಕ್ಕ, ಏನಕ್ಕ ಇದು ಟಿವ್ಯಾಗ ಪಿಕ್ಚರ್ಗೊಳಗದು ಮಾಡ್ತಾರಲ್ಲ ಹಂಗ್ ರೆಡಿ ಮಾಡಿದ್ರಲ್ಲಕ್ಕ, ಅವೇ ನಾವು ಖರೇನ ಹೂವ ಸಿಕ್ಸಿರಿ ಏನ್ ಪ್ಲಾಸ್ಟಿಕ್ಕಿನವು ಒಂದು ಗೊತ್ತಾಗತ್ತಿಲ್ಲಲ್ಲಕ್ಕ, ಲೈಟಿನ್ ಸರ ಲಕ್ಕ ಪಕ್ಕ. ಹೇ ಭಾರಿ ಚಂದ ರೆಡಿ ಮಾಡಿರಿ, ಯಾರು ಮಾಡಿರಿ? ಹೂನಕ್ಕ, ಬಂದ ತಕ್ಷಣ ನಾನು ಅದನ್ನ ಅನ್ಕೊಂಡು ಎಷ್ಟು ಚಂದ ರೆಡಿ ಮಾಡಿದಾರ ನೋಡು. ಇನ್ಯಾರು ಮಾಡ್ತಾರವ, ರಾತ್ರಿ ಎಲ್ಲ ಎಚ್ಚರ ಇದ್ದು ನನ್ನ ಮಗ ಸೊಸೆ ನೋಡಿ ಮಾಡಿರೋದು, ಎಷ್ಟು ಚಂದ ಮಾಡಿದಾರಲ್ಲ ಗಂಗಾ. ಅದು ಹೇಳೋದು ಏನದು ಪ್ಲಾಸ್ಟಿಕ್ಕಿಂದ ಅದು ತರಿಸಿದ್ದೆಲ್ಲ ಎದ್ರಾಗದು ಫ್ಲಿಪ್ಕಾರ್ಟ್ ಅಲ್ರಿ ಅತ್ತೆ. ಹ್ಞೂ ಹ್ಞೂ ಅದ ನೋಡವ, ಫ್ಲಿಪ್ಕಾರ್ಟ್ ಏನು ಅನ್ನತ್ತಾಳ ನೋಡು ಗಂಗಾ, ಅದ್ರಾಗ ಅದ ಪ್ಲಾಸ್ಟಿಕ್ಕಿಂದ ಅದ ಹಿಂದ್ಗಡೆಗೆ ಹಾಕಿರೋದು. ಹ್ಞೂ ಅದ್ರಾಗ ಅಂತ ನೋಡೋದು. ಮತ್ತು ಆ ಕಡೆ ಈ ಕಡೆ ಗುಲಾಬಿ ಹೂವು ಇಲ್ಲ ದೊಡ್ಡ ದೊಡ್ಡವು, ಹ್ಞೂ ಅವನು ಅದ್ರಾಗ. ಮತ್ತು ಇಲ್ಲಿ ಕೆಳಗೆ ಬಟ್ಟೆ ಹಾಕಿದಾರ ನೋಡು, ಯಾವ್ದದು ಗುಲಾಬಿ ಕಲರ್ದು, ಹ್ಞೂ ಅದು ಅದ್ರಾಗ ಅಂತೆ. ಒಟ್ಟ ಅವರು ಅಡ್ರೆಸ್ ಹಾಕಿದ್ರೆ ಇಲ್ಲಿ ಮನೆ ಮಠ ತಂದು ಕೊಟ್ಟು ಹೋಗ್ತಾರಂತ ನೋಡಿ, ಮನೆ ಮಠ ತಂದು ಕೊಟ್ಟು ಹೋಗ್ತಾರಂತೆ. ಏನೋ ಅಕ್ಕ ನೀನು ಹೇಳೋದು ಒಂದು ಅರ್ಥ ಆಗತ್ತಿಲ್ಲ ನನಗಾದ್ರೆ. ಎಷ್ಟು ಚಂದ ಅದ್ರ ರೆಡಿ ಮಾಡಿದಾರೆ ನೋಡಿ ಇಬ್ರು ಗಂಡ ಹೆಂಡತಿ, ಭಾರಿ ಬುದ್ಧಿವಂತರು. ಆ ಪ್ಲಾಸ್ಟಿಕ್ಕಿನ ಖರೇನ ಹೂವು ಕಂಡಂಗೆ ಕಾಣತ್ತ, ರಂಗೋಲಿ ಎಷ್ಟು ಚಂದ ಬಿಡಿಸಿದಾಳೆ. ಏನೇ ಹೇಳಕ್ಕ, ಇಂಥ ಮಗ ಸೊಸೆನ್ ಪಡೆಯೋದಕ್ಕೆ ನೀನು ಏಳೇಳು ಜನ್ಮಕ್ಕೂ ಪುಣ್ಯ ಮಾಡಿದಿ ನೋಡಿ. ಹ್ಞೂನವ, ಭಾಳ ಪುಣ್ಯ ಮಾಡೀನಿ, ಇಂಥ ಭಾಗ್ಯ ನಿಮ್ಮೆಲ್ಲರಿಗೂ ಸಿಗ್ಲವ. ಆತಾತ ಗಣಪತಿ ಬಪ್ಪ ಕೈ ಮುಗಿರಿ. ಗಂಗಾ ಹೋಗವ, ಚಾಪೆ ತಗೊಂಡ್ ಬಾ ಹೋಗವ್ರಿ ಕುಂದ್ರಾಕ, ಅರ್ಶಿನ ಕುಂಕುಮ ಕೊಟ್ಟು ಪ್ರಸಾದ ಕೊಡು. ಹ್ಞೂ ಆಯ್ತ್ರಿ. ಏ ಚಾಪೆ ಅದು ಏನ್ ಬ್ಯಾಡ್ ಬಿಡಕ, ಹಂಗ ಕುಂದಿರ್ತೀವಿ. ಬ್ಯಾಡ್ ಬಿಡು ಗಂಗಾ, ಇರು ಗಣಪತಿ ಬಪ್ಪ ಕೈ ಮುಗಿನ್.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಅಪ್ಪ ಗಣಪ, ಎಲ್ಲರಿಗೂ ಒಳ್ಳೇದು ಮಾಡು ತಂದೆ. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡು. ಓಂ ಗಣಪತಯೇ ನಮಃ. ಗಂಗಾ, ಮೊದಲ ಅರ್ಶಿನ ಕುಂಕುಮ ಕೊಡವ ಇವ್ರಿಗೆ, ಆಮೇಲೆ ಪ್ರಸಾದ ಕೊಡ್ತೇನಂತ ನಾನೇ. ಸುಶೀಲಾ, ರೇಖಾ, ಸರೋಜ, ಕುಂದ್ರ ನಡ್ರಿ. ಹ್ಞೂ, ಆಯ್ತ್ರಿ ಅತ್ತೆ, ಕುಂದ್ರ ಬರ್ರಿ ಅಕ್ಕ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೇವೆ ನೋಡ್ರಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ಹೆಂಗೆ ಅನಿಸ್ತಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೀನಿ ರೀ. ಮಾತುಕತೆ ಮಾಡ್ಕೊಂಡು ಅರ್ಶಿನ ಕುಂಕುಮ ಕೊಡೋದು ಮಾಡ್ಬೋದಾಗಿತ್ರಿ. ಆದ್ರೆ ನನಗೆ ಇಲ್ಲಿ ವಿಡಿಯೋ ಮಾಡೋದಕ್ಕೆ ಭಾಳ ಅಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಆಗತೈತೆ. ಯಾಕಂದ್ರೆ ಅವ್ರು ನಿನ್ನೆಯಿಂದ ಮತ್ತೆ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಕೊಟ್ಟ ಕೊಟ್ಟ ಬಡಿಯೋದು, ಡ್ರಿಲ್ಲಿಂಗ್ ಮಿಷನಿಂದು. ಈಗಲೂ ನಿಮ್ಗೆ ಕೇಳಿಸ್ತಿರ್ಬೇಕು. ಏನು ಬಾಗಿಲು ಮತ್ತು ಕಿಟಕಿ, ವಾರ್ಡ್ರೋಬ್ ಅದು ಮಾಡತ್ತಾರೇನೋ ರೀ. ಯಾವಾಗ ಕಂಪ್ಲೀಟ್ ಆಗ್ತೈತೆ ಏನೋ ಅವ್ರ ಮನೆ, ನನಗಂತೂ ಅದು ಅನ್ಸ್ಬಿಟ್ಟೈತ್ರಿ. ಅದಕ್ಕೆ ಈ ವಿಡಿಯೋನ ಇಲ್ಲಿಗ ಮುಗಿಸ್ತಾ ಇದ್ದೀನಿ ರೀ. ಈ ವಿಡಿಯೋಕ್ಕೆ ನಿಮ್ದು ಒಂದೇ ಒಂದು ಲೈಕ್ ಕೊಡ್ರಿ, ನಮಗೂ ಭಾಳ ಖುಷಿ ಆಕೈತೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.